ಶರಣು. ಇವತ್ತಿನ ಬೆಳಗಿನ ಸತ್ಸಂಗಿಗಳ ಶ್ರೀಚರಣಗಳಿಗೆ ತರಂಗಿಣಿ ಈಗ ಹರಿದು ಬರ್ತಾ ಇದ್ದಾಳೆ ಮಾಧುರ್ಯ ಮೂಲಕ. ಮಹಾದೇವಿ ಭೌತಿಕ ಸುಖ, ಬೌದ್ಧಿಕ ಸುಖ ಮತ್ತು ಆತ್ಮಿಕ ಸುಖದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾಳೆ. ಶರಣರಲ್ಲಿ ಈ ಭೌತ ದೇಹ ಜೊತೆಗೆ ಸೂಕ್ಷ್ಮ ದೇಹ ಮತ್ತು ಭಾವ, ತನು ಮನ ಭಾವ, ಈ ಮೂರು ತ್ರಿಪುಟಿಗಳನ್ನು ಒಪ್ಪಿಕೊಳ್ತಾರೆ. ಭೌತಿಕ ದೇಹವನ್ನು ಅಲ್ಲಗಳೆಯೋದಿಲ್ಲ, ಆದರೂ ಸಹ ಅದರ ಸ್ವೀಕೃತಿ ತ್ಯಾಗಪೂರ್ವಕವಾಗಿ ಇರಬೇಕು ಅಂತ ಇಲ್ಲೊಂದು ಒತ್ತಡವಿದೆ. ಭೌತ ದೇಹಕ್ಕೆ ಶರಣರು ತ್ಯಾಗಾಂಗ ಅಂತ ಕರೀತಾರೆ. ಅದರ ಸ್ವೀಕೃತಿಯೇ ತ್ಯಾಗಪೂರ್ವಕವಾಗಿ. ಭೌತಿಕ ದೇಹದ ಸುಖ ಅದರ ತ್ಯಾಗದಲ್ಲಿದೆ. ಹಾಗಾದರೆ ಶರಣ ಆತನ ಭೋಗ ಭೌತಿಕ ದೇಹದಲ್ಲಿ ಇರದೆ ಅದನ್ನು ಆತ ತ್ಯಾಗ ಮಾಡುವ ಮೂಲಕ ಸೂಕ್ಷ್ಮದಲ್ಲಿ ತನ್ನ ಭೋಗವನ್ನು ಕಂಡುಕೊಳ್ಳುತ್ತಾನೆ. ಸೂಕ್ಷ್ಮ ಅಂದರೆ ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲವೂ ಕೂಡ ಸೂಕ್ಷ್ಮ. ಈ ಸೂಕ್ಷ್ಮ ಸ್ತರದಲ್ಲಿ ಭೋಗವನ್ನು ಸಮರ್ಥಿಸಲಾಗುತ್ತದೆ. ಅದಕ್ಕೆ ಮನಸ್ಸನ್ನು ಭೋಗಾಂಗ ಅಂತ ಕರೆಯಲಾಯಿತು. ಇನ್ನು ನಾವು ಯಾವುದರ ಮೂಲಕ ಸಂಬಂಧವನ್ನು ಮಾಡಿಕೊಳ್ಳಬೇಕು, ಎಲ್ಲಿ ಸಾಮರಸ್ಯವನ್ನು ಪಡೆಯಬೇಕು, ಎಲ್ಲಿ ಯೋಗ ಸಂಭವಿಸುತ್ತದೆ ಅಂತ ಕೇಳಿದ್ರೆ ಭೌತಿಕ ದೇಹದಲ್ಲಿಯೂ ಅಲ್ಲ, ಸೂಕ್ಷ್ಮ ದೇಹದಲ್ಲಿಯೂ ಅಲ್ಲ, ಅದನ್ನು ಕಾರಣ ದೇಹ ಅಥವಾ ಭಾವ, ಭಾವದ ನೆಲೆಯಲ್ಲಿ ನಾವು ಸಂಬಂಧವನ್ನು ಕಲ್ಪಿಸಿಕೊಳ್ಳಬೇಕು. ಅಲ್ಲಿ ಯೋಗ ಸಂಭ ಸಂಭವಿಸುತ್ತದೆ. ಭಾವಕ್ಕೆ ಅಥವಾ ಕಾರಣ ಶರೀರಕ್ಕೆ ಯೋಗಾಂಗ ಅಂತ ಕರೆಯಲಾಯಿತು. ಯೋಗಿಯಾದವನು ಈ ಸ್ಥೂಲ ದೇಹವನ್ನು ಒಂದು ಅಂಗಿಯಂತೆಯೂ ಸೂಕ್ಷ್ಮ ದೇಹವನ್ನು ವಾಸ ಮಾಡುವ ಮನೆಯಂತೆಯೂ ಕಾರಣ ದೇಹವನ್ನು ತಾನು ನಿಂತುಕೊಳ್ಳುವ ನೆಲೆಯಾಗಿಯೂ ಸ್ವೀಕರಿಸಬೇಕು. ಕಾರಣದಲ್ಲಿ ನಿಂತು ಮಹಾಕಾರಣದಲ್ಲಿ ವ್ಯವಹರಿಸಬೇಕು. ಇದು ಲಿಂಗಾಂಗ ಸಾಮರಸ್ಯದ ಒಂದು ಪರಿ. ಈ ಭೌತಿಕವಾಗಿ ಕಾಣಿಸಿಕೊಳ್ಳುವಂತಹ ದೇಹ ಹೇಗೆ ನಮ್ಮ ಶರೀರಕ್ಕೂ ಮತ್ತು ನಾವು ಹಾಕಿಕೊಳ್ಳುವ ಅಂಗಿಗೂ ಒಂದಕ್ಕೊಂದು ಸಾಮರಸ್ಯವಿಲ್ಲ, ಆರೋಪವಿದೆ. ನನ್ನ ಮೇಲೆ ಅಂಗಿಯ ಆರೋಪವಿದೆ. ಅದು ಜಗತ್ತಿನ ಕಣ್ಣಿಗೆ ನಾನೇ ಎನ್ನುವಷ್ಟು ತಾದಾತ್ಮ್ಯದಲ್ಲಿ ಕಾಣಿಸಿಕೊಳ್ಳುತ್ತದೆ ಬಿಟ್ಟರೆ ನನಗೂ ನಾನು ಹಾಕಿಕೊಂಡ ಅಂಗಿಗೂ ತಾದಾತ್ಮ್ಯವಿರುವುದಿಲ್ಲ. ಅದು ನನ್ನಿಂದ ಭಿನ್ನವಾಗಿರುತ್ತದೆ, ಶರೀರದಿಂದಲೂ ಭಿನ್ನವಾಗಿರುತ್ತದೆ, ನನ್ನಿಂದಲೂ ಭಿನ್ನವಾಗಿರುತ್ತದೆ. ಮತ್ತು ನನಗೆ ನಾನು ಶಾರೀರಿಕವಾಗಿಯೂ ಕೂಡ ಬೆತ್ತಲೆಯೇ. ಜನರ ಕಣ್ಣಿಗೆ ಕೆಂಪು ಬಟ್ಟೆ, ನೀಲಿ ಬಟ್ಟೆ, ಹಸಿರು ಬಟ್ಟೆ, ನೂಲಿನ ಬಟ್ಟೆ, ರೇಷ್ಮೆಯ ಬಟ್ಟೆ ಅದೆಲ್ಲ ಜಗತ್ತಿನ ಕಣ್ಣಿಗೆ ಬಿಟ್ಟರೆ ನನ್ನ ಕಣ್ಣಿಗೆ ಅಥವಾ ನನ್ನ ಅನುಭವಕ್ಕೆ ನಾನು ಬೆತ್ತಲೆಯೇ ಆಗಿದ್ದೇನೆ. ಅರ್ಥಾತ್ ಶರೀರವೇ ನಾನು ಹಾಕಿಕೊಳ್ಳುವಂತಹ ಅಂಗಿಯಾಗಿದೆ. ಅಂಗಿಯ ಮೇಲೊಂದು ಅಂಗಿ ಬೇಕಿಲ್ಲ, ಅದು ಜಗತ್ತಿನ ಒಂದು ಶಿಷ್ಟಾಚಾರ ಮಾತ್ರ. ಯಾವುದೇ ಯೋಗಿಗಳನ್ನು ನೋಡಿ, ನಮ್ಮ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳನ್ನು ನೋಡಿ ಅಥವಾ ನಾಗಲಿಂಗ ಶಿವಯೋಗಿಗಳನ್ನು ನೋಡಿ, ಕಡಕೋಳ ಮಡಿವಾಳಪ್ಪಗಳನ್ನು ನೋಡಿ, ಅಥವಾ ಇನ್ನೊಬ್ಬ ಗರಗದ ಮಡಿವಾಳಪ್ಪಗಳನ್ನು ನೋಡಿ, ಸಿದ್ಧಾರೂಢರನ್ನು ನೋಡಿ, ಎಲ್ಲರೂ ಬಹುತೇಕ ಬೆತ್ತಲೆಯೇ, ಬಹುತೇಕ ಬೆತ್ತಲೆ. ಸುಮ್ಮನೆ ಜಗತ್ತಿನ ಕಣ್ಣಿಗೆ ಅವರ ದೇಹದ ಮೇಲೊಂದು ಲಂಗೋಟಿ ಕೌಪಿನ ಇರ್ತಿತ್ತು. ಅವರೇನಾದರೂ ಬಟ್ಟೆ ಧರಿಸಿದರೆ ಜಗತ್ತಿನ ಕಣ್ಣಿಗೆ ಬಿಟ್ಟರೆ ಅವರಿಗೆ ಅವರು ಬೆತ್ತಲೆಯೇ ಆಗಿದ್ದರು.
ಸುಮ್ಮನೆ ಹೊರಗೆ ಬರಬೇಕಾದ್ರೆ ಒಂದು ಕೌಪಿನ ಹಾಕ್ಕೊಂಡು ಹೊರಗೆ ಬರ್ತಿದ್ರು. ಅದು ಅವರಿಗೆ ಅದು ಅಗತ್ಯವಿರಲಿಲ್ಲ. ಜಗತ್ತಿನ ಕಣ್ಣಿಗೆ ಅದು ಬೇಕು ಅನ್ನೋ ಒಂದು ಶಿಷ್ಟಾಚಾರಕ್ಕೋಸ್ಕರ ಅವರು ಕೌಪಿನ ಹಾಕ್ಕೊಳ್ತಿದ್ರೋ ಅಥವಾ ಮೈ ಮೇಲೊಂದು ಬಟ್ಟೆ ಹೊತ್ಕೋತಿದ್ರೋ ಬಿಟ್ಟರೆ ಅವರಿಗೆ ಒಂದು ಬಟ್ಟೆಯ ಅಗತ್ಯವೇ ಇರಲಿಲ್ಲ. ಬಟ್ಟೆ ಹೊದ್ದುಕೊಂಡಾಗಲೂ ಕೌಪಿನಧಾರಿಗಳಾಗಿದ್ದಾಗಲೂ ಕೂಡ ಅವರು ಲಿಂಗಧಾರಿಗಳೇ, ಕೌಪಿನಧಾರಿಗಳೇನಲ್ಲ. <laughs> ಹಾಗೆ ಶರಣ ಲಿಂಗಧಾರಿಯೇ ವಿನಃ ದೇಹಧಾರಿ ಅಲ್ಲ, ದೇಹಧಾರಿ ಅಲ್ಲ. ಮತ್ತು ದೇಹ ಯಾರಿಗೋಸ್ಕರ? ಈ ಜಗತ್ತಿನ ಕಣ್ಣಿಗೆ ಅನಂತವಾದ ಆತ್ಮ, ಅನಂತವಾದ ಚೇತನ ಶಕ್ತಿಯು ಈ ಲೋಕದ ಕಣ್ಣಿಗೆ ಕಾಣಿಸಿಕೊಳ್ಳುವುದಕ್ಕೋಸ್ಕರ ಅದೊಂದು ಅನಿವಾರ್ಯ ರೂಪವೇ ವಿನಃ ಅವರ ಸ್ವರೂಪವಾಗಿರಲಿಲ್ಲ. ಅನಿವಾರ್ಯ ರೂಪ ಅಂತಂದರೆ ಅದರ ಭಾನ ಅವರಿಗೆ ಇರುವುದಿಲ್ಲ. ನಾನು ಈ ರೋ ರೂಪದಲ್ಲಿದ್ದೇನೆ ಅನ್ನೋ ಅಹಮಿಕೆ ಅವರಿಗೆ ಅದರಲ್ಲಿ ಇರುವುದಿಲ್ಲ. ನಾನು ಎನ್ನುವುದು ಅಲ್ಲಿ ಇರುವುದಿಲ್ಲ. ಭೌತ ದೇಹದಲ್ಲಿ ನಾನು ಎನ್ನುವುದು ಅಲ್ಲಿ ಇರುವುದಿಲ್ಲವಾಗಿರುವುದರಿಂದ ಭೌತ ದೇಹದಿಂದ ಅವರು ಏನನ್ನೂ ಭೋಗಿಸುವುದಿಲ್ಲ ಮತ್ತು ಅವರ ಸಂಬಂಧವೂ ಕೂಡ ಭೌತಿಕವಾಗಿ ಯಾವುದರೊಂದಿಗೂ ಸಂಬಂಧಿಸುವುದಿಲ್ಲ, ಸಂಭವಿಸುವುದಿಲ್ಲ. ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾ ಇರೋದು ಅದನ್ನು. ನೀವು ಭೌತಿಕವಾಗಿ ಹೆಣ್ಣು ಗಂಡನ್ನು ನೋಡಿ, ಗಂಡು ಹೆಣ್ಣನ್ನು ನೋಡಿ ಮದುವೆ ಆಗು ಅಂತೀರಾ, ಇದು ಸಂಭವವಿಲ್ಲ. ನನಗೆ ಮಾತ್ರವಲ್ಲ, ಯಾರು ಯಾರು ಲಿಂಗಧಾರಿಗಳೋ ಅವರಾರೂ ಸಹ ದೇಹಧಾರಿಗಳಲ್ಲ. ದೇಹಧಾರಿಯೂ ಆಗಿರ್ತೀನಿ ಮತ್ತು ನಾನು ಲಿಂಗಧಾರಿಯೂ, ಲಿಂಗವನ್ನು ಧರಿಸುತ್ತೇನೆ, ಇದು ಸಂಭವಿಸುವುದಿಲ್ಲ. ನಾನು ಜಗತ್ತಿನ ಕಡೆಗೂ ನೋಡುತ್ತೇನೆ ಮತ್ತು ನಾನು ಲಿಂಗಧಾರಿ ಆಗಿರುತ್ತೇನೆ, ಇದು ಸಂಭವಿಸುವುದಿಲ್ಲ. ಜಗತ್ತಿನ ಕಡೆ ನೋಡುವುದೂ ಇಲ್ಲ, ಇನ್ನು ಮಾಡುವುದೇನು ಬಂತು? ಮದುವೆ ಅಂದರೆ ಮಾಡಿಕೊಳ್ಳಬೇಕು, ಅಲ್ಲಿ ಭೋಗ ಮಾಡಬೇಕು, ಹೌದಾ? ಸಂಸಾರ ಮಾಡಬೇಕು. ನನಗೂ ಸಂಸಾರವಿದೆ, ನನಗೂ ಗಂಡನಿದ್ದಾನೆ, ಆದರೆ ನನ್ನ ಗಂಡನಿಗೋಸ್ಕರ ನಾನು ಈ ಸ್ಥೂಲ ದೇಹದ ಸಂಬಂಧವನ್ನು ತ್ಯಾಗ ಮಾಡಬೇಕಾಗುತ್ತದೆ. ಅದರತ್ತ ನೋಡಿದರೂ ಕೂಡ ನನ್ನ ಗಂಡ ನನ್ನೊಂದಿಗೆ ಇರುವುದಿಲ್ಲ.
ಅವನ ಪ್ರೀತಿ ನನಗೆ ಸಿಕ್ಕುವುದಿಲ್ಲ, ನಾನು ಅವನನ್ನು ಪ್ರೀತಿಸುವುದು ಸಂಭವಿಸುವುದಿಲ್ಲ. ನೋಡಿ, ನಾವು ಈ ಭೂಮಿಗೆ ಬಂದಿರೋದೇ ಕೂಡಲ ಸಂಗಮ ದೇವರಿಗೆ ಇದು ಪ್ರಸಾದಕಾಯವಾಗಬೇಕು ಮತ್ತು ಈ ಪ್ರಸಾದಕಾಯವನ್ನು ಮೀಸಲಾಗಿರಿಸಬೇಕು, ಇದನ್ನು ಕೆಡಿಸಬಾರದು. ಬರುವಾಗ ಹೇಗೆ ತಕೊಂಬಂದಿದ್ದೀನಿ, ತಾಯಿ ಹೊಟ್ಟೆಯಿಂದ ಬರುವಾಗ ಹೇಗೆ ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ, ಕೈ, ಕಾಲು, ಗುದ, ಗುಹ್ಯ, ಬಾಯಿ, ಮನಸ್ಸು, ಬುದ್ಧಿ, ಅಹಂಕಾರ ಇವನ್ನೆಲ್ಲ ನಾನು ತಕೊಂಬಂದಿದ್ದೀನೋ ಅದೇ ಶುದ್ಧಿಯನ್ನು ಸಾವಿನ ಕ್ಷಣದಲ್ಲೂ ಇರಿಸಿಕೊಂಡು ನಾನದನ್ನು ಪಂಚಮಹಾಭೂತಗಳಿಗೆ ಮರಳಿಸಬೇಕು. ಯಾರಾದರೂ ಹತ್ರ ಒಂದೇನಾದ್ರು ವಸ್ತು ತಗೊಂಬಂದಿರ್ತೀವಿ, ಅದನ್ನು ನಾವು ಹೆಂಗಂದರೆ ಹಾಗೆ ಬಳಸೋಕ್ಕಾಗಲ್ಲ. ಯಾಕಂದರೆ ಅದು ನಂದಲ್ಲ, ನಂದಲ್ಲ. ನಾನದನ್ನು ಸದುಪಯೋಗ ಮಾಡಿಕೊಂಡು ಅದನ್ನು ತಲುಪಿಸಬೇಕಾಗಿದೆ. ತಂದೆ ತಾಯಿಗಳಿಂದ ರಚನೆಗೊಂಡಂತಹ ಪಂಚೀಕೃತ ರೂಪವಾದಂತಹ ಈ ದೇಹವನ್ನು ತಂದೆ ತಾಯಿಗಳಿಗೆ ಒಪ್ಪಿಸಬೇಕು. ಪಂಚಮಹಾಭೂತಗಳಿಂದ ತಂದಂತಹ ಪಂಚಮಹಾಭೂತಗಳನ್ನು ಆ ಪಂಚಮಹಾಭೂತಗಳಿಗೆ ಒಪ್ಪಿಸಬೇಕು. ಇದರಲ್ಲಿ ನನ್ನ ಹಕ್ಕೇನಿದೆ? ನನ್ನ ಯಾವ ಹಕ್ಕೂ ಇಲ್ಲ. ಅವರು ಶುಚಿ ರೂಪದಲ್ಲಿ ನನಗೆ ಕೊಟ್ಟಿದ್ದಾರೆ, ನಾನು ಶುಚಿ ರೂಪದಲ್ಲಿ ಅದನ್ನು ಮರಳಿಸುತ್ತೇನೆ. ಇದು ಶರಣನ ತಯಾರಿ. ಅದರಲ್ಲಿ ಕಿಂಚಿತ್ ಒಂದು ಕಲೆಯನ್ನು ಕೂಡ ಅವನು ಮಾಡೋದಿಲ್ಲ. ಕಿಂಚಿತ್ ಕಿಂಚಿತ್ ಒಂದು ವಿಕಾರದ ಸೋಂಕನ್ನು ಕೂಡ ಅವನು ತರುವುದಿಲ್ಲ. ಇದು ಅಕ್ಕ ಮಹಾದೇವಿಯ ತಯಾರಿ. ಅವಳಿಗೆ ಭೌತಿಕ ಸುಖದ ಬಗ್ಗೆ ಆಸಕ್ತಿ ಇಲ್ಲ ಅಂದ ಮಾತ್ರಕ್ಕೆ ಅವಳು ಭೌತ ದೇಹವನ್ನು ಅನಾದರ ಮಾಡುತ್ತಿದ್ದಾಳೆ ಅಂತ ಅಲ್ಲ. ಆದರೆ ಅದನ್ನು ಕಲುಷಿತಗೊಳಿಸಲು ಅವಳಿಗೆ ಮನಸ್ಸಿಲ್ಲ. ಅಂದರೆ ಈಗ ನಾವು ಮೈ ಮೇಲೆ ಅಂಗಿ ಹಾಕ್ಕೊಳ್ತೀವಿ, ಅದನ್ನು ಕ್ಲೀನಾಗಿ ತೊಳೆದು ಅದಕ್ಕೆ ಗಂಜಿ ಹಾಕಿ ಅಥವಾ ಬೇಕಾದ್ರೆ ನೀಲಿ ಹಾಕಿ ಅದನ್ನು ಇಸ್ತ್ರಿ ಮಾಡಿ ಅಲ್ವಾ, ನೀಟಾಗಿ ಅಂಗಿ ಹಾಕ್ಕೊಳ್ತೀವಿ. ಮತ್ತು ನಾವು ಓಡಾಡಬೇಕು, ಕೆಲಸ ಮಾಡಬೇಕು, ಆದರೆ ಯಾವತ್ತಾದರೂ ಬಟ್ಟೆ ಕೊಳೆ ಆಗಲಿ ಅಂತ ಮೈ ಮೇಲೆ ಬಟ್ಟೆನ ಬಟ್ಟೆ ಮೇಲೆ ಕೊಳೆ ಮಾಡಿಕೊಂಡು ಎಲ್ಲನೂ ಮೈಗೆ ತಾಕಿಸ್ಕೊಂಡು ನಾವು ಕೆಲಸ ಮಾಡ್ತೀವೇನು? ಓ, ಏನು ಮಾಡಿದರೆ ಬಟ್ಟೆಗೆ ಕೊಳೆ ತಾಕೋದಿಲ್ಲ, ಅದ್ರ ಮೇಲೆ ಕಲೆ ಬೀಳೋದಿಲ್ಲ, ಅದು ತಾಕಬಾರ್ದು, ಯಾವುದಕ್ಕೂ ತಾಕಬಾರ್ದು. ಮೈ ಮೇಲೆ ಇದ್ದರೂ ಕೂಡ ಮೈ ಮೇಲಿರೋ ಬಟ್ಟೆ ನಾವು ಮಾಡೋ ಕೆಲಸ ಕಾರ್ಯಗಳ ಜೊತೆಗೆ ಅದು ತಾಕಬಾರ್ದು, ಅದು ಮುಟ್ಟಬಾರ್ದು, ಅದು ಸೋಂಕಬಾರ್ದು ಅಂತ ಎಚ್ಚರಿರ್ತೀವಲ್ಲ, ಹಾಗೇನೆ ಈಗ ಮಹಾದೇವಿ ಮಾಡ್ತಾ ಇರೋದಷ್ಟೇ.
ಅವಳು ದೇಹ ಅನ್ನುವಂತಹ ಅಂಗಿಯನ್ನು ಹಾಕ್ಕೊಂಡಿದ್ದಾಳೆ. ಆ ಆ ಅದನ್ನು ಯಾರಿಗೂ ತಾಕ್ಸೋಕ್ಕೆ ಅವಳಿಗೆ ಇಷ್ಟ ಇಲ್ಲ. ಸ್ಥೂಲ ದೇಹ ನೋಟದಿಂದ ತಾಕಬಾರ್ದು, ಏನನ್ನಾದರೂ ಕೇಳಿಸಿಕೊಳ್ಳುವುದರಿಂದ ತಾಕಬಾರ್ದು, ಏನನ್ನಾದರೂ ಮಾತಾಡೋದ್ರಿಂದ ನಾನು ಸ್ಥೂಲದ ಸ್ಥೂಲ ದೇಹದೊಂದಿಗೆ ಸಂಬಂಧ ಮಾಡ್ಕೋಬಾರ್ದು, ಏನಾದರೂ ಮುಟ್ಟೋದ್ರ ಮೂಲಕ ಕೂಡ ಅಲ್ಲಿ ಸ್ಥೂಲಕ್ಕೆ ತಾಕಬಾರ್ದು, ಸ್ಥೂಲ ಶರೀರಕ್ಕೆ ಅದು ಯಾವುದು ತಾಕಬಾರ್ದು ತಾಕಬಾರ್ದು. ಅದು ಹೆಂಗೆ ನಾನು ಹಾಕ್ಕೊಂಡಿರೋ ಬಟ್ಟೆ ಕ್ಲೀನಾಗಿರಬೇಕೋ ಹಂಗೆ ದೇಹ ಕೂಡ ಹೆಂಗೆ ನಾನು ತಗೊಂಬಂದಿದ್ದೀನೋ ಹುಟ್ಟುವಾಗ ಸಾವಿನಲ್ಲೂ ಕೂಡ ಅಷ್ಟೇ ಸ್ವಚ್ಛವಾಗಿರಬೇಕು. ಅದನ್ನು ನಾನು ಯಾರಿಂದ ಪಡ್ಕೊಂಡು ಬಂದಿದ್ದೀನೋ ಅವರಿಗೆ ಒಪ್ಪಿಸ್ಬೇಕಷ್ಟೇ ಕೆಲಸ. ಇದು ಅಕ್ಕ ಮಹಾದೇವಿಯ ತಯಾರಿ. ಅದಕ್ಕೆ ಅವಳು ಹೇಳ್ತಾಳೆ, ನಾನು ಭೌತಿಕ ಸುಖವನ್ನು ಅಲ್ಲಗಳೆಯುತ್ತೇನೆ, ದೇಹದಿಂದ ಸುಖವನ್ನು ನಾನು ಅನುಭವಿಸಲು ತಯಾರಿಲ್ಲ. ಯಾಕೆಂದರೆ ದೇಹ ಇದು ಸುಖವನ್ನು ಅನುಭವಿಸೋದಕ್ಕೆ ಒಂದು ಮಾಧ್ಯಮ ಅಲ್ಲವೇ ಅಲ್ಲ. ಯಾವುದರಲ್ಲಿ ಸುಖವಿದೆ ದೇಹದ ಸುಖ ಅಂದರೆ, ದೇಹವನ್ನು ತಾಕದಂತಿರುವಾಗಲೇ ದೇಹ ಸುಖವಾಗಿದೆ. ಬಟ್ಟೆ ನಾವು ಮಾಡುವ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅದು ತಾಕದಂತಿದ್ದರೆ ಆ ಬಟ್ಟೆ ಶುಚಿಯ ಶುಚಿರ್ಭೂತವಾಗಿರುತ್ತದೆ, ಶುಭ್ರವಾಗಿರುತ್ತದೆ. ಶುಭ್ರವಾಗಿರುವುದೇ ಅದು ಇರಬೇಕಾದದ್ದು, ಅದರಲ್ಲಿಯೇ ಅದರ ಸಾರ್ಥಕತೆ ಇದೆ. ಬಟ್ಟೆ ಯಾವ ಕೊಳೆಯನ್ನು ತಾಕಿಸಿಕೊಳ್ಳದಂತೆ ಶುಭ್ರವಾಗಿರುವುದರಲ್ಲಿಯೇ ಅದರ ಸುಖವಿದೆ. ಹಂಗೆ ಈ ದೇಹವನ್ನು ನಾನು ಮಾಡುವಾಗ, ಮುಟ್ಟುವಾಗ, ನೋಡುವಾಗ, ಕೇಳುವಾಗ, ಹೇಳುವಾಗ ಅದಾವುದನ್ನೂ ಕೂಡ ಸೋಕಿಸಿಕೊಳ್ಳದಂತಿರುವುದರಲ್ಲಿಯೇ ಈ ಭೌತ ದೇಹದ ಸುಖವಿದೆ ಅನ್ನೋದು ಅವಳಿಗೆ ಸ್ಥಿರವಾದ ಜ್ಞಾನ ಆಗಿರೋದ್ರಿಂದ ಅವಳು ಅದನ್ನು ಹೇಳ್ತಾ ಇದ್ದಾಳೆ. ಅಮ್ಮ ಅಪ್ಪನಿಗೂ ಅದನ್ನೇ ಹೇಳ್ತಾಳೆ, ಸ್ನೇಹಿತರಿಗೂ ಅದನ್ನೇ ಹೇಳ್ತಾಳೆ, ರಾಜದೂತರಿಗೂ ಅದನ್ನೇ ಹೇಳ್ತಾಳೆ, ಮುಂದೆ ರಾಜನಿಗೂ ಕೂಡ ಅದನ್ನೇ ಹೇಳ್ತಾಳೆ. ಓ, ನೀನು ನಿಜವಾಗೂ ಪ್ರೀತಿ ಮಾಡೋದಿದ್ದರೆ ನನ್ನ ಮನಸ್ಸನ್ನು ಗೆದೆಯೋ. ಒಂದು ಪಿಕ್ಚರ್ನಲ್ಲೂ ಕೂಡ ಅದನ್ನೇ ಹೇಳ್ತಾಳೆ, ನೀನು ನಿಜವಾದ ಗಂಡೇ ಆಗಿದ್ದರೆ ನನ್ನ ಮನಸ್ಸನ್ನು ಕದಿಯೋ. ಈ ಚ ಸಾಮಾನ್ಯ ಚಲನಚಿತ್ರಗಳಲ್ಲೂ ಕೂಡ ಇಂಥ ಹಾಡುಗಳು ಬರ್ತವೆ. ಇನ್ನು ಆಧ್ಯಾತ್ಮ ರಂಗಕ್ಕೋಸ್ಕರ ತಯಾರಿ ಮಾಡಿಕೊಳ್ಳುತ್ತಿರುವ ತಾಲೀಮಿನಲ್ಲಿರುವ ನಮ್ಮ ಮಹಾದೇವಿ ಇನ್ನೆಷ್ಟು ಭರವಸೆಯಿಂದ ತನ್ನೊಂದಿಗೆ ತಾನು ಈ ಒಂದು ನಿರ್ಣಯಕ್ಕೆ ಬಂದಿರಬಹುದು ಮತ್ತು ಅದನ್ನು ಎಷ್ಟು ಸಮರ್ಥನೀಯವಾಗಿ ರಾಜದೂತರ ಮುಂದೆ ಆ ಮಾತನ್ನು ಅವಳು ಹೇಳಿರಬಹುದು. ಇದು ಅಲ್ಲ, ಇದು ಅಲ್ಲ, ಭೌತ ದೇಹ ಇದು ಮುಟ್ಟಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಸ್ಪರ್ಶನೀಯವೂ ಅಲ್ಲ, ದರ್ಶನೀಯವೂ ಅಲ್ಲ. ನೀನು ಸ್ಪರ್ಶ ಮಾಡಬೇಕಿದ್ದರೆ ನನ್ನ ಮನಸ್ಸನ್ನು ಸ್ಪರ್ಶ ಮಾಡು, ದರ್ಶನ ಮಾಡಿಕೊಳ್ಳಬೇಕಿದ್ದರೆ ನನ್ನ ಮನಸ್ಸನ್ನು ದರ್ಶಿಸಿಕೋ. ನೀನು ದರ್ಶಿಸಲು ಯೋಗ್ಯವಾದ ಮನಸ್ಸನ್ನು ಹೊಂದಿರುವೆಯೋ? ನೀನು ಸ್ಪರ್ಶಿಸಲು ಯೋಗ್ಯವಾಗಿರುವ ಮನೋಭೂಮಿಕೆ ನಿನ್ನಲ್ಲಿದೆಯೋ? ಅಂದರೆ ನಿನ್ನಲ್ಲಿ ಅರಿವಿನ ಶರೀರವೇನಾದರೂ ರಚನೆಯಾಗಿದೆಯೋ? ಅಥವಾ ಬರೀ ಅನ್ನ ಆಹಾರಗಳಿಂದ ಈ ಅನ್ನಮಯ ಕೋಶವನ್ನೇ ಬಲಿಸಿಕೊಂಡು ಆ ಹರಕೆಯ ಕುರಿಯಂತೆ ಅದನ್ನು ಹೇಗೆ ಮೇಯಿಸಿ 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 ಬಲಿಷ್ಠ ಮಾಡಿ ಕೊನೆಗೆ ಅದನ್ನು ಕಟ್ ಮಾಡಿಬಿಡ್ತಾರೆ ಅಲ್ವಾ? ಹಂಗೆ ಇದು ಒಂದಿನ ಬಿಟ್ಟೋಗುವಂಥ ಈ ಕಾಯ, ಇದಕ್ಕೋಸ್ಕರ ನೀನು ಕಾಯ್ದು ಕೂತಿದೆಯೋ? ಬಲಿ ಬಲಿ ಬಲಿಪೀಠದ ಮೇಲೆ ಕುಳಿತಿರುವ ಬಲಿಪಶುವೋ ನೀನು? ಅಥವಾ ನಿನ್ನ ಬದುಕಿಗೆ ಒಂದು ಉದ್ದೇಶವಿದೆಯೋ? ಆ ಉದ್ದೇಶದ ಕುರಿತು ಚಿಂತನೆ ಮಾಡುವಷ್ಟು ನಿನ್ನ ಮನಸ್ಸಿನಲ್ಲಿ ಶಕ್ತಿ ಸಾಮರ್ಥ್ಯಗಳಿದೆಯಾ? ಹಾಗಿದ್ರೆ ನಾನು ನಿನ್ನ ಕಡೆಗೆ ಆಕರ್ಷಿತಳಾಗುತ್ತೇನೆ. ಮನಸ್ಸಿನಿಂದ ನಿನ್ನನ್ನು ನಾನು ಮುಟ್ಟಬಲ್ಲೆ. ಮನಸ್ಸು ನಾನು ದೇಹದಿಂದ ಅನುಭವಿಸುವುದಿಲ್ಲ. ದೇಹ ಇದು ಅನುಭವಿಸುವುದಕ್ಕೋಸ್ಕರ ಇಲ್ಲವೇ ಇಲ್ಲ. ಶರಣ ತನ್ನೆಲ್ಲ ಅನುಭವಗಳನ್ನು ಸೂಕ್ಷ್ಮದಲ್ಲಿ ಕಂಡುಕೊಳ್ಳುತ್ತಾನೆ, ಸೂಕ್ಷ್ಮದಲ್ಲಿಯೇ ನೋಡುತ್ತಾನೆ, ಸೂಕ್ಷ್ಮದಲ್ಲಿಯೇ ಕೇಳುತ್ತಾನೆ, ಸೂಕ್ಷ್ಮದಲ್ಲಿಯೇ ಮುಟ್ಟುತ್ತಾನೆ, ಸೂಕ್ಷ್ಮದಲ್ಲಿಯೇ ಹೇಳುತ್ತಾನೆ, ಸೂಕ್ಷ್ಮದಲ್ಲಿಯೇ ಕೇಳುತ್ತಾನೆ. ಅದಕ್ಕೆ ಗುರು ಈ ತತ್ವ ಸೂಕ್ಷ್ಮದಲ್ಲಿ ಸಂಬಂಧಿಸಿರೋದ್ರಿಂದ ನಮ್ಮಮ್ಮ ಹೇಳ್ತಿದ್ಲು, ಏ ಗುರುಗಳ ಹತ್ರ ಮಾತಾಡೋದು ಅದು ಮನಸ್ಸಿನಲ್ಲಿ, ಮನಸ್ಸಿನಿಂದ ಮಾತಾಡಬೇಕು, ಮನಸ್ಸಿನಿಂದ ಮನಸ್ಸಿಗೆ ಅಲ್ಲಿ ಮಾತುಕತೆ ನಡೀತತೆ. ನೀನೇನಾದರೂ ಬಾಯಿ ಬಿಟ್ಟು ಹೇಳ್ತೀನಿ ಅಥವಾ ವಟ ವಟ ಪಿಟಿ ಪಿಟಿ ಅಂತ ಬಾಯಿ ಬಡ್ಕೊಳ್ತೀನಿ ಅಂದರೆ ಗುರುಗಳು ನಿನ್ನ ಮಾತೇನು ಕೇಳಿಸ್ಕೊಳ್ಳಲ್ಲ, ನೀನು ಮೌನವಾಗಿರೋದೇ ವಾಸಿ ಅಂತ ನಮ್ಮಮ್ಮ ನನಗೆ ಹೇಳ್ತಿದ್ಲು. ಅವಳಿಗೆ ಅದು ಹೇಗೆ ಅಷ್ಟೊಂದು ಜ್ಞಾನ ಇತ್ತೋ ಗೊತ್ತಿಲ್ಲ. ಗುರುವಿನ ಸಂಬಂಧ ಅದು ಮನಸ್ಸಿನಿಂದ ಸಂಬಂಧಿಸುತ್ತದೆ. ಆ ಗುರುವಿನ ಸಂಬಂಧ ಅಷ್ಟೇ ಅಲ್ಲ, ನಾವು ಯಾರ ಜೊತೆ ಒಂದು ಸಣ್ಣ ಮಗು ಜೊತೆ ಏನಾದ್ರು ಮಾತಾಡಬೇಕು ಅಂದರೆ ಆ ಮಗು ಮನಸ್ಸಿಗೂ ನನ್ನ ಮನಸ್ಸಿಗೂ ಸಂಬಂಧ ಬಂದಾಗ ಮಾತ್ರ ಅಲ್ಲಿ ಏನಾದ್ರು ಹೇಳೋಕ್ಕೆ ಕೇಳೋಕ್ಕೆ ಬರ್ತತೆ, ಅಲ್ಲಿ ಸಮ್ಮ ಅಲ್ಲಿ ವ್ಯವಹಾರ ನಡೀತತೆ.
ಆ ವ್ಯವಹಾರ ನಡಿಬೇಕಾದ್ರೆ ನಾವು ಮೊದಲು ಪರೀಕ್ಷೆ ಮಾಡ್ಕೊಳ್ಬೇಕು, ಮನಸ್ಸು ಮನಸ್ಸು ಕನೆಕ್ಟ್ ಆಗಿದೆಯಾ ಅಥವಾ ಸ್ಥೂಲವಾಗಿ ಅದು ಮಗು ನನ್ನ ಜೊತೆ ಕೂತ್ಕೊಂಡತೆ ಅಥವಾ ಕಿವಿ ಕೊಟ್ಟತೆ, ನಾನೇನಾದ್ರು ಹೇಳ್ಬಿಡ್ತೀನಿ ಮಾಡಿಬಿಡ್ತೀನಿ ಅಂತ ನಾವು ಗಂಟೆಗಟ್ಟಲೆ ಪ್ರವಚನ ಮಾಡಿದರೂ ಕೂಡ ಏನೇನೂ ಪರಿವರ್ತನೆ ಆಗುವುದಿಲ್ಲ, ಕಿಂಚಿತ್ ಪರಿವರ್ತನೆಯೂ ಆಗುವುದಿಲ್ಲ. ನಾವು ಇಷ್ಟೆಲ್ಲ ಪ್ರವಚನ ಮಾಡ್ತೀವಿ, ಎಲ್ಲಂದ್ರಲ್ಲಿ ಧಾರ್ಮಿಕ ಸಭೆಗಳು ನಡೀತಾ ಇದೆ, ಆದರೆ ನಮ್ಮ ಮಾತುಗಳಿಂದ ಯಾರಾದರೂ ಪರಿವರ್ತನೆ ಆಗಿದ್ದಾರಾ ಅಂತ ಸ್ವಲ್ಪ ನಾವು ಪರೀಕ್ಷೆ ಮಾಡಿದರೆ, ಏನಾದ್ರು ಪ್ರಶ್ನೆ ಕೇಳಿದರೆ ಆನ್ಲೈನಲ್ಲಿ ನೀವಿದ್ದೀರಾ ಅಂದರೆ ಎಷ್ಟೋ ಜನ ಇರೋದೇ ಇಲ್ಲ, ಸುಮ್ಮನೆ ಮೊಬೈಲ್ ಆನ್ ಮಾಡಿಬಿಟ್ಟು ಎಲ್ಲೆಲ್ಲೋ ಓಡಾಡ್ತಿರ್ತಾರೆ. ಇನ್ನು ಆನ್ಲೈನ್ ಕತೆ ಇದು. ಇನ್ನು ಎದುರುಗಡೆ ಕೂತ್ಕೊಂಡು ನಾನು ಸಭೆ ಸಮಾರಂಭ ಮಾಡಿ ಪ್ರವಚನ ಮಾಡಿದೆ, ನಾನು ಒಂದು ಗಂಟೆ ಪ್ರವಚನ ಮಾಡಿದೆ, ಎಲ್ಲ ಜನ ಕೇಳಿಬಿಟ್ರು, ಇಲ್ಲ, ಸಂಭವಿಸೋದಿಲ್ಲ ಅದು. ನಮಗೂ ಅವರಿಗೂ ಮನಸ್ಸಿನೊಂದಿಗೆ ಸಂಬಂಧ ಬಂದಿದ್ರೆ ಮಾತ್ರ ಮನಸ್ಸಿನಿಂದ ಮನಸ್ಸಿಗೆ ನಮ್ಮ ಶಕ್ತಿ ಪ್ರವಾಹ ಆಗ್ತದೆ. ಬಿಟ್ಟರೆ ನಾವು ಬರೀ ಮಾತಾಡೋದ್ರಿಂದ ನಾವು ಯಾರಿಗಾದ್ರೂ ಏನಾದರೂ ಹೇಳ್ಬಿಟ್ವಿ, ಅವ್ರು ಕೇಳಿಬಿಟ್ರು ಅಂದರೆ ಅದು ಸಂಭವಿಸುವುದಿಲ್ಲ. ಯಾಕೆಂದರೆ ಭೌತ ಮಿತಿ ಇದು ಭೋಗಾಂಗವಲ್ಲ. ಭೌತ ಮಿತಿಯನ್ನು ಇದನ್ನು ತ್ಯಾಗ ಮಾಡೋದಕ್ಕೋಸ್ಕರ, ಅದನ್ನು ತ್ಯಾಗ ಮಾಡೋಕ್ಕೇನಾದರೂ ಅಲ್ಲಿ ಸಾಧನೆ ಮಾಡಿದಿರೇನು, ಜಪ ಮಾಡಿದಿರೇನು, ಧ್ಯಾನ ಮಾಡಿದಿರೇನು, ಭಜನೆ ಮಾಡಿದಿರೇನು ಅಂದರೆ ಈ ಸ್ಥೂಲ ದೇಹದ ಹಂಗು ಹರಿಯುವ ರೀತಿಯಲ್ಲಿ ಏನಾದರೂ ಸಾಧನೆ ಮಾಡಿಸಿ, ಆ ಅಂದರೆ ಶ್ರಮ, ಅಟ್ಲೀಸ್ಟ್ ಗುದ್ದಲಿ ಕೆಲಸನಾರು ಮಾಡಿದಿರೇನು? ಜಪ ಮಾಡೋಕ್ಕಾಗಿಲ್ಲ, ತಪ ಮಾಡೋಕ್ಕಾಗಿಲ್ಲ ಅಂದರೆ ಕಸನಾರು ಗುಡಿಸ್ಬೇಕು, ಗುದ್ಲಿ ಕೆಲಸನಾರು ಮಾಡಬೇಕು, ಏನಾರು ಮಾಡಿ ದೇಹದ ಹಂಗು ಹರಿದು ಬಂದು ಕೂತ್ಕೊಂಡ್ರೆ ಮಾತ್ರ ನಾನು ಹೇಳಿದ ಮಾತುಗಳು ನನ್ನ ಮನಸ್ಸಿನಿಂದ ಅವರ ಮನಸ್ಸಿಗೆ ಪ್ರವಹಿಸುತ್ತದೆ. ಅದು ಭೋಗ, ಪ್ರವಚನದ ಭೋಗ ಕೂಡ ಇದು ಒಂದು ಭೋಗವೇ. ಇದನ್ನು ಇಂಟರ್ ಕೋರ್ಸ್ ಅಂತಲೇ ಕರೆಯೋದು, ಸಂಭೋಗ ಅಂತಲೇ ಕರೆಯೋದು. ಈ ಸಂಭೋಗ ಸಂಭವಿಸಬೇಕಾದರೂ ಅಲ್ಲಿ ಮನಸ್ಸಿಗೆ ಸಂಬಂಧ ಬರಬೇಕು. ದೇಹವನ್ನು ತ್ಯಾಗ ಮಾಡುವಂತಹ ಶುದ್ಧೀಕರಣದ ಕ್ರಿಯೆಗಳು ಅಲ್ಲಿ ನಡೆದು ದೇಹದ ಹಂಗು ಹರಿದು ಕೂತ್ಕೊಂಡಾಗಲೇ ಅಲ್ಲಿ ಭೋಗ ಸಂಭವಿಸುತ್ತದೆ. ಹಾಗೆ ಸಂಸಾರದ ಭೋಗವು ಕೂಡ ದೇಹದ ಹಂಗು ಹರಿದಾಗಲೇ, ಈ ಭೌತ ದೇಹವನ್ನು ತ್ಯಾಗಾಂಗವಾಗಿ ರೂಪಿಸಿಕೊಂಡಾಗಲೇ ಅಲ್ಲಿ ಭೋಗ ಸಂಭವಿಸುತ್ತದೆ. ಅದಕ್ಕೆ ಭೋಗ ಸಂಭವಿಸಬೇಕಾದ್ರೆ ಯೋಗ ಬೇಕು. ಯೋಗ ಸಂಭವಿಸಬೇಕಾದ್ರೆ ಅಲ್ಲಿ ಆತ್ಮಿಕ ಸಾಂಗತ್ಯವನ್ನು ಬಯಸಬೇಕು. ಆ ಇದೆಲ್ಲವೂ ಕೂಡ ಅಕ್ಕ ಮಹಾದೇವಿ ನಮಗೆ ಎಳೆ ಎಳೆಯಾಗಿ ಬಿಡಿಸ್ಕೊಡ್ತಾ ಇದ್ದಾಳೆ. ಇದು ಶರಣ ಧರ್ಮದ ಒಂದು ರಸಪಾಕ. ಭೂಮಿಕೆ ಅಂದರೆ ಈ ಭೌತ ದೇಹದಿಂದ ನಾವು ಯಾವುದನ್ನು ಭೋಗಿಸುವುದು ಸಾಧ್ಯವಿಲ್ಲ. ಇದನ್ನು ನಾವು ಗಟ್ಟಿಯಾಗಿ ತಿಳ್ಕೋಬೇಕು. ಇದು ತ್ಯಾಗಕ್ಕೋಸ್ಕರ. ಏನಾದರೂ ಇದ್ದರೆ ಅದು ಸೂಕ್ಷ್ಮದಲ್ಲಿ, ಭೋಗ ಇರುವುದು ಸೂಕ್ಷ್ಮದಲ್ಲಿ. ಸೂಕ್ಷ್ಮ ಬೇಕು ಅಂತಂದರೆ ಏನೆಲ್ಲ ತಯಾರಿ ಬೇಕು? ಓ ರಾಜ ಅಂತ ಒಪ್ಕೊಂಡು ಮಾತ್ರಕ್ಕೆ ಅಲ್ಲಿ ಮದುವೆ ಸಂಭವಿಸೋದಿಲ್ಲ. ಏ ನೀನು ಗಂಡು ಗಂಡಸು ಅಂದ ಮಾತ್ರಕ್ಕೆ ಅದು ಮದುವೆ ಸಂಭವಿಸೋದಿಲ್ಲ. ಸಮಗ್ರವಾದ ಒಂದು ಒಪ್ಪಿಗೆ ಇರಬೇಕು. ನೀನು ಸುಂದರಿ, ಅದಕ್ಕೆ ನಾನು ಬಯಸ್ತೀನಿ. ಓ, ನೀನು ಯುವತಿ, ಅದಕ್ಕೆ ನಾನು ಬಯಸ್ತೀನಿ. ಆಹಾ, ಇದಕ್ಕೆಲ್ಲ ಅಕ್ಕ ಮಹಾದೇವಿ ಜಗ್ಗುವವಳಲ್ಲ. ಸಮಗ್ರವಾದ ಒಪ್ಪಿಗೆ ಇದೆಯೇನು? ನಿನ್ನ ದೃಷ್ಟಿ ಸಮಗ್ರವಾಗಿದೆಯೇನು? ಅಲ್ಲಿ ಲಿಂಗದೃಷ್ಟಿ ಇದೆಯೇನು ಅಂತ ಅವಳು ಒಂದೇ ಸಮನೆ ತನ್ನನ್ನು ಪರಿಶೀಲಿಸ್ಕೊಳ್ತಾ ಇದ್ದಾಳೆ, ಮತ್ತು ಕೌಶಿಕನನ್ನು ಕೂಡ ಪರೀಕ್ಷೆಗೆ ಒಡ್ಡಿದಾಳೆ. ಆ ಪರೀಕ್ಷೆನಲ್ಲಿ ಕೌಶಿಕ ನಿಲ್ತಾನ ಅನ್ನೋದು ಮುಂದಿನ ತರಂಗಿಣಿಯ ಭಾಗದಲ್ಲಿ ನಾವು ನೋಡ್ತೇವೆ. ಸತ್ಸಂಗಿಗಳ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ. ಪ್ರವೇಶ ಮಾಡಿದ ಮಹಾತ್ಮರಿಗೆ ಹಾಗೂ ಮಹಾತ್ಮರಿಗೆ, ಹುಟ್ಟಿದ್ದಾರೆ ಅಮ್ಮನವರಿಗೆ ಶರಣು ಶರಣಾರ್ಥಿ. ಮಂಗಳ ಮಾಡ್ರಲ್ಲ. ಆ ಪಟ್ಟಣ ಮಂಗಳ ಮಾಡ್ರಿ ಪರ.